Appu, time ಎಷ್ಟೊತ್ತಾಯ್ತು, ಎದ್ದೇಳು. Very good morning Cherry baby. ಎಷ್ಟು ನಿದ್ದೆ ಮಾಡೋದು? ಎದ್ದೇಳು ಎದ್ದೇಳು ಬೇಗ, ಟೈಮ್ ಆಯಿತು. ಹಾಂ, ಒಗ್ಗರ್ಸ್ ಕುಡಿತೀಯ? ಹಾಂ, ಶ್ಲೋಕ ಹೇಳು. ಇರು. ಹಾಂ, ಏನಮ್ಮ? ಏನು ಈಗೆದ್ದಾ? ಟೈಮ್ ಎಷ್ಟಾಗದೆ ಗೊತ್ತಾ? Good morning. ಏನಾಯ್ತು ಕಣ್ಣು? ಬಿಡು, ಏನಾಗಿಲ್ಲ ಬಿಡು.
ಅಮ್ಮ.
Good morning.
ಅಮ್ಮ, ಗುಡ್ ಮಾರ್ನಿಂಗ್. ಅಮ್ಮ, ಗುಡ್
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬ ಚೆನ್ನಾಗಿರ್ತೀರ ಅಂತ ಭಾವಿಸ್ತಾ ಇವತ್ತಿಂದು ವಿಡಿಯೋ ಏನಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ಅನಿಸುತ್ತೆ. ಇನ್ನೇನು ರಜೆ ಎಲ್ಲ ಮುಗಿತಾ ಬಂತು, ಮಕ್ಕಳು ಕೂಡ ಸ್ಕೂಲ್ಗೆ ಹೊರಟ್ಬಿಡ್ತಾರೆ. ಇಬ್ಬರು ಮಕ್ಕಳ ಜೊತೆ ನಾನು ಯಾವ ರೀತಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತೀನಿ, ದಿನ ಪೂರ್ತಿಯಾಗಿ ಅವ್ರ ಜೊತೆ ಹೇಗೆಲ್ಲ ಟೈಮ್ ಕಳೀತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಎರಡು ಪುಟ್ಟ ಮಕ್ಕಳ ಜೊತೆ ನನ್ನ ಒಂದು dailyrotine ಹೇಗಿರುತ್ತೆ ಅಂತ ಪೂರ್ತಿ ವಿಡಿಯೋ ನೋಡ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, share ಮಾಡಿ, ಕಮೆಂಟ್ ಮಾಡಿ ತಿಳಿಸಿ.
ನೀನು ಕುಡ್ದತೇನೆ.
ಏನ?
ನೀನು ನೀರು, ನೀನು ಬಿಸಿನೀರು ಕುಡ್ದತೇನೆ.
ಇಲ್ಲ, ನಾನು ನೀರು ಕುಡಿದೇ ಇಲ್ಲ. ಯಾಕಪ್ಪು ಚೆಲ್ಬಾರ್ದು, ಕುಡ್ಕೊ ಬೇಗ ಕುಡ್ಕೊ, ಹಾಲು ಕೊಡ್ತೀನಿ ಕುಡಿ.
ಪಪ್ಪ ನೀರು ಕುಡ್ದೆ.
ಹಾಂ.
ಪಪ್ಪ ಬಿಸಿನೀರು ನಿನ್ ಕೈ ಹಿಡಿದು ಈಸ್ಕೊಟ್ಟೆ.
ಹಾಂ. ಹಾಂ, ಈಸ್ಕೊಬಿಟ್ರು ಪಪ್ಪ. ನನ್ನ ಹತ್ರ ಇದ್ದಿದ್ನ ನೀರ ನಾನು ಕುಡಿತಾ ಇದ್ನಲ್ಲ, ಅದು ಈಸ್ಕೊಬಿಟ್ರು ಪಪ್ಪ. ಏನು ಮಾಡಲಿ?
ತಗೋಬಾರದು.
ಅಯ್ಯೋ ಬೇಡ ಕಣವ, ನೀನೇ ಕುಡಿಯವ. ನಾನು ಬೇರೆ ನೀರು ಕುಡಿತೀನಿ, ನೀನು ಕುಡ್ಕೋ ಬೇಗ ಬಿಸಿನೀರು. ನಿನ್ನೀರ ಕೊಡ್ತಾ ಇದೀಯ ನನಗೆ?
ಜಾಣೆ. ಈಗಂತೂ ಸ್ಕೂಲೆಲ್ಲ ರಜಾ ಇರೋದ್ರಿಂದ ನಾನೇನು ಅವ್ರನ್ನ ಬೇಗ ಎಬ್ಸೋದಕ್ಕೆ ಹೋಗಲ್ಲ. ಅವ್ರಾಗ ಅವರೇ ಎಷ್ಟೊತ್ತಿಗೆ ಎದ್ದೇಳ್ತಾರೋ ಅಷ್ಟೊತ್ತಿಗೆ ಏಳಲಿ ಅಂತೇಳಿ ಬಿಟ್ಬಿಡ್ತೀನಿ. ಆಗಲೇ ಇವತ್ತು 8, 8:30 ಆಗ್ತಾ ಬಂದಿತ್ತು, ಇನ್ನೂ ಮಲಗೇ ಇದ್ದರು. ಹಾಗಾಗಿ ಎಬ್ಬಿಸ್ದೆ. ಎದ್ದ ಮೇಲೆ ಬ್ರಷ್ ಎಲ್ಲ ಮಾಡಿ ಒಂದು ಚಿಕ್ಕ ಲೋಟದಲ್ಲಿ ಬಿಸಿ ನೀರನ್ನ ಕೊಡ್ತೀನಿ. ನೀರು ಕುಡ್ದಾದ್ಮೇಲೆ ಮತ್ತೆ ಹಾಲನ್ನ ಕುಡಿತಾರೆ. ಹಾಲು ಕುಡಿದ್ಮೇಲೆ ಒಂದು ಅರ್ಧ ಗಂಟೆ ಹೊರಗಡೆ ಹೋಗಿ, ಇಲ್ಲೇ ಪಕ್ಕದಲ್ಲೇ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲೇ ಒಂದು ಕೆರೆ ಇದೆ. ಜಾಗ ಚೆನ್ನಾಗಿದೆ ತುಂಬ. ಅಲ್ಲಿ ಸ್ವಲ್ಪ ವಾಕ್ ಆ ಥರ ಎಲ್ಲ ಮಾಡ್ಕೊಂಡು ಆಟ ಆಡಿಕೊಂಡು ಬರ್ತಾರೆ. ಅಷ್ಟರಲ್ಲಿ ನಾನು ತಿಂಡಿಗೆಲ್ಲ ರೆಡಿ ಮಾಡ್ಕೊತೀನಿ.
Good morning, Anna.
ನನಗೆ ಸರಿಮ್ಮ, ನನಗೆ ಗುಡ್ ಮಾರ್ನಿಂಗ್.
ಅಪ್ಪುಗಿದು.
Good morning.
ಇದು ಚೆರಿಗೆ, Cherry ಹಾಲು.
तो मैंने पीऊंगा।
ಇದು ಅಪ್ಪುಗೆ.
ಫಸ್ಟ್ ನೀರೆಲ್ಲ ಕುಡ್ಕೊ, ಆಮೇಲೆ ಹಾಲು.
ಇದು Finish your water first.
ಪಾಪ, ಒಂದು ಸ್ವಲ್ಪ ನನಗೆ ಬಿಡು.
ಇನ್ನು ಹಾಲೆಲ್ಲ ಕುಡ್ದಿದ್ದಾದಮೇಲೆ ಫಿಶ್ ಜೊತೆ ಒಂದು 5-10 ನಿಮಿಷ ಟೈಮ್ ಸ್ಪೆಂಡ್ ಮಾಡ್ತಾರೆ. ಅದಕ್ಕೆ ಫುಡ್ನ ಹಾಕೋದಕ್ಕಂತೂ ಫಿಶ್ ತಂದಾಗಿಂದ ಡೈಲಿ ಕಿತ್ತಾಡೋದೇ ಆಗಿದೆ. ನಾನು ಹಾಕ್ತೀನಿ, ನಾನು ಹಾಕ್ತೀನಿ ಅಂತ ಹೇಳಿ. ನೋಡ್ತಾ ಇರ್ಬೋದು, ಇಬ್ಬರು ಕೂಡ ಹೀಗೆ ಮಾಡ್ತಾರೆ. ಬೆಳಿಗ್ಗೆ ಹೊತ್ತು ಹೀಗೆ ಇರುತ್ತೆ, ಸಂಜೆ ಟೈಮು ಕೂಡ ಕಿತ್ತಾಡ್ತಾ ಇರ್ತಾರೆ, ನಾನು ಊಟ ಹಾಕ್ತೀನಿ, ನಾನು ಊಟ ಹಾಕ್ತೀನಿ ಅಂತ ಹೇಳಿ. ಅದಕ್ಕೆ ಊಟನ ಹಾಕ್ಸಿ ಅದ್ರ ಜೊತೆ ಕೂಡ ಸ್ವಲ್ಪ ಮಾತಾಡಿಕೊಂಡು ಆಟ ಆಡ್ತಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ ಚೆನ್ನಾಗೆ.
Good morning, fish.
Hi.
ಇಷ್ಟೊಂದು ಜಾಸ್ತಿ ತಗೋಬೇಕಿತ್ತು.
ಇನ್ನು ಸ್ಕೂಲೆಲ್ಲ ಶುರುವಾದರೆ ಈ ಥರ ಹೊರಗಡೆ ಎಲ್ಲ ಕರ್ಕೊಂಡು ಹೋಗೋದಕ್ಕಾಗಲ್ದಿಲ್ಲ. ಒಂದು ಅರ್ಧ ಅರ್ಧ ಗಂಟೆ ಈ ಥರ ಡೈಲಿ ಬೆಳಿಗ್ಗೆ ಹೊತ್ತು ಅರ್ಧ ಗಂಟೆ ಕರ್ಕೊಂಡೋಗಿ ಆಚೆ ಆಟ ಆಡ್ಸ್ಕೊಂಡು ಬರ್ತಾರೆ. ಯಾಕಂದರೆ ಮನೇಲೂ ಇದ್ದು ಇದ್ದು ಅವ್ರಿಗೂ ಕೂಡ ಬೋರ್ ಆಗ್ತಾ ಇರುತ್ತೆ. ಹಾಗೆ ಒಂದು ಅರ್ಧ ಗಂಟೆ ಹೊರಗಡೆ ಬಿಸಿಲಲ್ಲಿ ಆಡ್ಕೊಂಡು ಬಂದರೆ ವಿಟಮಿನ್ ಡಿ ಕೂಡ ಸಿಗುತ್ತೆ ಅಂತ ಹೇಳಿ ಒಂದು ಅರ್ಧ ಗಂಟೆ ಹೊರಗೆ ಕರ್ಕೊಂಡು ಹೋಗ್ತಾರೆ. ಅವ್ರು ಬರೋದ್ರೊಳಗಡೆ ನಾನು ಕೂಡ ತಿಂಡಿಗೆಲ್ಲ ರೆಡಿ ಮಾಡಿರ್ತೀನಿ. ಬಂದು ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡ್ಸೋಕ್ಕೆ ಸರಿ ಹೋಗುತ್ತೆ ಅಂತೇಳಿ. ಆದರೆ ಇವತ್ತು ನೋಡ್ತಾ ಇರ್ಬೋದು, ನನ್ನ ಮಗನಿಗೆ ನನ್ನನ್ನು ಕರ್ಕೊಂಡು ಹೋಗ್ಬೇಕಂತ ತುಂಬಾ ಆಸೆ ಆಗ್ತೈತೆ ಅನಿಸುತ್ತೆ. ನನ್ನನ್ನು ತುಂಬ ಮಿಸ್ ಮಾಡ್ಕೊತಾ ಇದ್ದ ಡೈಲಿ. ಅವನು ನನ್ನ ಬಿಟ್ಟು ಹೋಗೋಕ್ಕೆ ರೆಡಿ ಇರಲಿಲ್ಲ. ಅಮ್ಮ ನೀನು ಬಾ, ನೀನು ಬಾ ಅಂತ ಹೇಳಿ ಕೈ ಹಿಡ್ದು ಎಳೀತಾ ಇದ್ದ. ನಾನು ಅಡುಗೆ ಮಾಡ್ಬೇಕು ಕಣೋ.
ಆಮೇಲಿಂದ ಬರ್ಬಾರ್ದು ಮಾಡುವಂತ ಬಾ.
ಬರಬಾರ್ದು ಅಂತ ಹೇಳ್ದೆ ತಾನೆ?
ನೀವು ಬಂದು ಆಮೇಲೆ ಪಪ್ಪ ಆಫೀಸ್ಗೆ ಹೊಂಟೋಯ್ತಾರೆ ಬೇಗ.
ಯಾಕೆ?
ನಾನು ಅಡುಗೆ ಮಾಡ್ತಾ ಇರ್ತೀನಿ, ನೀವು ಹೋಗ್ಬಿಟ್ಟು ಬೇಗ ಬರ್ರಿ. ನಿಜ ನಿಜ ಅಪ್ಪ ಬರಬೇಕಾ? ಬರಲಿಲ್ಲ ಅಂದರೆ, ನಾನು ಬರಲಿಲ್ಲ ಅಂದರೆ ಏನಾಯ್ತದೆ? ಜೋರಾಗಿ ಹೇಳು.
ಕೆಳಗಡೆ ಹೋಗಲ್ಲ.
ಹೋಗಲ್ಲ, ನೀನು ಹೋಗಲ್ಲ? ನಾನು ಬರಲಿಲ್ಲ ಅಂದರೆ ನೀನು ಹೋಗಲ್ಲ? ನಾನು ಅಡುಗೆ ಮಾಡ್ತಾ ಇರ್ತೀನಿ, ಹೋಗ್ಬಿಟ್ಟು ಬರೋದು.
ನಾನು ಬರಲ್ಲ.
ಸರಿ ಬಾ, ಮನೆಯೊಳಗೆ ಹೋಗೋಣ ಬರ.
ನಿಜ ಹೋಗಲ್ಲ? ಅಯ್ಯೋ ನನ್ನ ಮುದ್ದು ಕಂದನೇ, ನಡಿ ಬರ್ತೀನಿ ನಡಿ. ಅವನು ಬಾಗ್ಲು ಹಾಕೊಂಡು ಒಳಗಡೆ ಬಂದ.
ಬರಲ್ಲ. ಬರಲ್ಲ.
ನಡಿ ಹೋಗೋಣ ಸರ್, ಒಂದು 5 ನಿಮಿಷ ಬೇಗ ಬಂದ್ಬಿಟ್ಟು ಆಮೇಲೆ ಅಡುಗೆ ಮಾಡೋಣ. ಆದರೂ ನನ್ನ ಮಗನಿಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಅಲ್ವೇ
ಗೊತ್ತಾಯ್ತಿಲ್ವಾ ಅವ್ನು ನಿನ್ಗೇನು ಬಲವಂತ ಮಾಡಿ ಕರ್ಕೊಂಬಂದ ಅಂತ.
ನೋಡು.
ಪ್ರೀತಿಯಿಂದಲ್ಲ ಅವ್ನು ಕರೆದದ್ದು. ಕೆಳಗಡೆ ನೀರ್ ಹತ್ರಕ್ಕೆ ಹೋಗಕ್ಕೆ. ನಾನು ಯಾವಾಗಲೂ ನೀರ್ ಹತ್ರ ಕರ್ಕೊ.
ಗೊತ್ತಾಯ್ತದಲ್ಲ ಅದರಲ್ಲಿ ನೋಡು. ನಾನು ಬತ್ತಲ್ಲ ಅಂದ್ಬಿಟ್ಟು ಅವನು ಹೋಗ್ದಿರ ಬಾಗ್ಲು ಹಚ್ಕೊಂಡು ಒಳಗಡೆ ಬರ್ತಾ ಇದ್ದ ಮನೆ ಒಳಗಡೆ.
ಸುಮ್ಮನೆ ಡೌ ಮಾಡೋದವನು, ನಿನ್ ಥರನೇ ಡೌರಾಜ ಅವನು.
ಲವ್ you Appu.
ಅಮ್ಮ ಬೈಲಿ ಏನೋ ನಿನ್ ತೋರಿಸ್ತಾನೆ.
ಹೊರಗಡೆ ಹೋಗಿ ಮತ್ತೆ ವಾಪಸ್ ಮನೆಗೆ ಬರೋವರೆಗೂ ಅವನು ನನ್ನ ಜೊತೆಲೇ ಆಟಾಡ್ತಿದ್ದ. ಯಾಕೆ ಅಂತ ಗೊತ್ತಿಲ್ಲ, ಇವತ್ತು ಜಾಸ್ತಿ ಅಮ್ಮನ ಮೇಲೆ ಪ್ರೀತಿ ಆಗ್ಬಿಟ್ಟಿತ್ತು ಅನಿಸುತ್ತೆ. ನಿಜ ಹೇಳ್ಬೇಕಂದ್ರೆ ಅಪ್ಪು ಜಾಸ್ತಿ ನನಗಿಂತ ಅವ್ರ ಅಪ್ಪನ್ನ ಪ್ರೀತಿ ಮಾಡ್ತಾನೆ. ಅವ್ರ ಅಪ್ಪ ಹೇಳಿದ ಮಾತೆಲ್ಲ ಕೇಳ್ತಾನೆ. ಅಪ್ಪನ ಮಗನೇ ಅಂತಲೇ ಹೇಳ್ಬೋದು. ಆದರೆ ಒಂದೊಂದು ಸರಿ ಈ ಥರ ಅಮ್ಮನ ಮೇಲೂ ಪ್ರೀತಿ ಇರುತ್ತೆ. ಅದಕ್ಕೆ ಎಲ್ಲ ಹೇಳೋದು, ಮಕ್ಳುಗಳಿಗೆ ಅಪ್ಪ ಇಷ್ಟನಾ ಅಮ್ಮ ಇಷ್ಟನಾ ಅಂತ ಕೇಳಿದಾಗ ಅವರು ಯಾರಾದರೂ ಒಬ್ಬರ ಹೆಸ್ರನ್ನ ತಗೊತಾರೆ. ಆದರೆ ಮನಸ್ಸಲ್ಲಿ ಇರೋ ಪ್ರೀತಿ ಯಾವತ್ತಾದರೂ ಒಂದೊಂದು ಸರಿ ಅಷ್ಟೇ ಹೊರಗಡೆ ಬರೋದು. ಅವ್ರಿಗೆ ತಂದೆ ತಾಯಿ ಇಬ್ಬರ ಮೇಲೂ ಕೂಡ ಪ್ರೀತಿ ಇದ್ದೇ ಇರುತ್ತೆ. ಇನ್ನು ಹೊರಗಡೆಯಿಂದ ಬಂದಿದ್ದಾದಮೇಲೆ ನಾನು ತಿಂಡಿ ರೆಡಿ ಮಾಡೋಕ್ಕೋದೆ. ಆಗಲೇ ಟೈಮ್ ಆಗಿತ್ತು ಅಂತೇಳಿ ಬೇಗ ಬೇಗ ತಿಂಡಿಗೆ ರೆಡಿ ಮಾಡ್ಕೊತಿದ್ದೆ. ಇಬ್ರಿಗೂ ಕೂಡ ಅವ್ರ ಪಪ್ಪನೇ ಸ್ನಾನ ಮಾಡಿಸಿದ್ರು ಇವತ್ತು. ಡೈಲಿ ಆಲ್ಮೋಸ್ಟ್ ಇದೇ ಥರ ಅವ್ರ ಪಪ್ಪನ ಕೈಲೇ ಸ್ನಾನ ಮಾಡಿಸ್ಕೊತಾರೆ. ನಾನು ಕಡಿಮೆ ಒಂದೊಂದು ಸರಿ ಅಷ್ಟೇ ಸ್ನಾನ ಮಾಡಿಸ್ತೀನಿ. ಇನ್ನು ಸ್ಕೂಲ್ಗೆ ಹೋಗೋಕೆ ಶುರು ಮಾಡಿದ್ರೆ ನಾನೇ ಮಾಡಿಸ್ತೀನಿ. ಸ್ಕೂಲಿಗೆ ಹೋಗುವಾಗ ಬೆಳಿಗ್ಗೆ ಬೇಗ ಅವ್ರ ಪಪ್ಪ ಕೂಡ ಜಿಮ್ಗೆ ಹೋಗಿರ್ತಾರೆ, ಇನ್ನೂ ಬಂದಿರಲ್ಲ. ಸೊ ನಾನೇ ಸ್ನಾನ ಮಾಡಿಸಿ ರೆಡಿ ಮಾಡ್ತೀನಿ. ಈಗ ರಜೆ ಇದ್ದಿದ್ದರಿಂದ ಅವರೇ ಮಾಡಿಸ್ತಾರೆ ಒಂದೊಂದು ಸರಿ. ಮತ್ತು ನಾನು ಇವರಿಬ್ರಿಗೂ ಲೋಷನ್ ಆಗಿರ್ಬೋದು, ಕ್ರೀಮ್ ಆಗಿರ್ಬೋದು, ಶಾಂಪೂ ಆಗಿರ್ಬೋದು ಎಲ್ಲನೂ ಕೂಡ ಹಿಮಾಲಯ ಅವ್ರದ್ದೇ ಯೂಸ್ ಮಾಡೋವಂಥದ್ದು. ಈಗಲೂ ಕೂಡ ಯಾವುದು ಚೇಂಜ್ ಮಾಡಿಲ್ಲ. ಹುಟ್ಟಿದಾಗ್ಲಿಂದ ಇಲ್ಲಿವರೆಗೂ ಅದನ್ನೇ ಯೂಸ್ ಮಾಡ್ತಾ ಬಂದಿದ್ದೀನಿ. ಸ್ನಾನ ಮಾಡಿದ ತಕ್ಷಣ ಈ ಥರ ಲೋಷನ್ನ ಹಚ್ಬಿಡ್ತೀನಿ. ಯಾವ ಕೆಲಸ ಇದ್ದರೂ ಮಕ್ಕಳು ಸ್ಕಿನ್ ತುಂಬ ಡ್ರೈ ಆಗಿಬಿಡುತ್ತೆ ಲೋಷನ್ ಹಚ್ಚಿಲ್ಲ ಅಂದರೆ. ಇಬ್ರಿಗೂ ಕೂಡ ಲೋಷನ್ ಹಚ್ಚಿ ಡ್ರೆಸ್ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ.
ಅಮ್ಮ ಅಮ್ಮ ಏನಾಕು, ಅಮ್ಮ ಏನಾಕು?
ಎಲ್ಲೆಲ್ಲ ಎಲ್ಲೆಲ್ಲ ಹಾಕ್ಬೇಕಪ್ಪ ಬಟ್ಟು?
ಕನ್ನಮ್ಮ ಕನ್ನ
ಕೆನ್ನೆ ಮೇಲೊಂದು ಇಲ್ಲಿ, ಇಲ್ಲೊಂದು ಹಣೆ ಮೇಲೆ ಒಂದು ಹಾಕ್ಬೇಕಾ? ಸುಬ್ಬಿ ನೀನು ಅಲ್ಲಾಡ್ಬೇಡ. ಹಾಂ, ಇನ್ನೆಲ್ಲ ಹಾಕ್ಬೇಕು? ಓಹೋ, ಅಲ್ಲಿ ಇಕ್ಕೊಳ್ಳಿಲ್ಲ ಅಂದ್ರೆ. ಸೂಪರ್. ಪಪ್ಪಂಗೆ ತೋರ್ಸ್ಕೊವ್ರಾಗ.
ಇಲ್ಲೂ ಹಾಕು. ಮೇಲೆ.
ಬಾರ ಇಲ್ಲ, ಹಾಕೊಡ್ತೀನಿ.
ನಾನು ಚೆನ್ನಾಗಿ ಕಾಣ್ತಾ ಇದೀನಾ?
ಕಮೆಂಟ್ ಮಾಡಿ ತಿಳಿಸಿ.
ಕಮೆಂಟ್ ಮಾಡಿ ತಿಳಿಸಿ.
ಬಿಡು.
ಇನ್ನು ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ತಿಂಡಿ ಹಾಕ್ಕೊಟ್ಟಿದ್ದೀನಿ. ಅಪ್ಪುಗೆ ಅವನೇ ತಿನ್ನಲಿ ಅಂತ ಹೇಳಿ ಚರಿಗೆ ನಾನೇ ತಿನ್ನಿಸ್ತಾ ಇದ್ದೀನಿ. ಇನ್ನು ತಿಂಡಿಗೆ ನಾನು ಪೊಂಗಲ್ ಮಾಡಿದ್ದೆ ಇವತ್ತು.
ಅಮ್ಮ, ಹೂವಿ ಈಗ ಅಂತಿದ್ದಾನೆ. ಅಮ್ಮ, ಹೂವಿ ಈಗ
ತಿಂಡಿ ಎಲ್ಲ ಮುಗ್ದಿದ್ದಾದಮೇಲೆ ನಾನು ಕೂಡ ಕಿಚನಲ್ಲಿರೋ ಸ್ವಲ್ಪ ಕೆಲಸನೆಲ್ಲ ಮುಗಿಸ್ಕೊಂಡೆ. ಪಾತ್ರೆ ತೊಳೆದು ಎಲ್ಲ ನೀಟಾಗಿ ಪಾತ್ರೆ ಎಲ್ಲ ಎತ್ತಿಟ್ಟು ಎಲ್ಲ ಕೆಲಸ ಮುಗಿಸಿ ಈಗ ಒಂದು ಅರ್ಧ ಗಂಟೆ ಇವ್ರ ಜೊತೆ ಆಟ ಆಡೋಣ ಅಂತ ಹೇಳಿ ಬಂದಿದ್ದೀನಿ. ಇವ್ರು ಮಲ್ಕೊಳ್ಳೋದು ಮಧ್ಯಾಹ್ನ ಒಂದು 12 ಗಂಟೆ 12:30 ಆಗುತ್ತೆ. ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ನನಗೂ ಕೂಡ ಒಂದು 11, 11:30 ಆಗಿರುತ್ತೆ. ಇನ್ನೂ ಒಂದು ಅರ್ಧ ಗಂಟೆ 1 ಅವರ್ ಟೈಮ್ ಇರುತ್ತಲ್ಲ, ಆ ಟೈಮಲ್ಲಿ ನಾನು ಕೂಡ ಇವ್ರ ಜೊತೆ ಸೇರಿಕೊಂಡು ಏನಾದರೂ ಅವ್ರಿಗೆ ಆಟ ಆಡಿಸೋದು ಇಲ್ಲ ಏನಾದರೂ ಹೇಳ್ಕೊಡೋದು ಈ ಥರ ಮಾಡ್ತಿರ್ತೀನಿ. ಆವಾಗ ಅವ್ರಿಗೂ ಕೂಡ ಟೈಮ್ ಪಾಸ್ ಆಗುತ್ತೆ. ಏನಾದರೂ ನಾನೇನಾದರೂ ಫೋನ್ ನೋಡ್ಕೊಂಡು ಕೂತ್ಕೊಂಡ್ರೆ ಅವ್ರಿಗೂ ಕೂಡ ತುಂಬಾ ಬೋರ್ ಆಗುತ್ತೆ. ಎಷ್ಟೊತ್ತಂತ ಟಿವಿ ನೋಡ್ತಾರೆ, ಬಂದು ಬಂದು ಕೇಳ್ತಿರ್ತಾರೆ, ಅಮ್ಮ ಬಾ ಏನಾದರೂ ಆಟ ಆಡಿಸು, ಆಟ ಆಡೋದು ಹೇಳ್ಕೊಡು ಬಾ, ಆಟ ಆಡೋಣ ಬಾ ಬಾ ಅಂತ ಕರೀತಿರ್ತಾರೆ. ಸರಿ, ಅವ್ರ ಮುಂದೆ ಫೋನ್ ನೋಡ್ಕೊಂಡು ಕೂತ್ಕೊಳ್ಳೋದು ಅಷ್ಟು ಸರಿ ಅಲ್ಲ ಅಂತೇಳಿ ಅವ್ರ ಜೊತೆನೇ ಒಂದು ಅರ್ಧ ಗಂಟೆ ಕೂತ್ಕೊಂಡು ಏನಾದರೂ ಆಟ ಆಡೋದು ಇಲ್ಲ ಅವ್ರ ಕಡೆಯಿಂದ ಏನಾದರೂ ಮಾಡಿಸೋದು, ಏನಾದರೂ ಹೇಳ್ಕೊಡೋದು ಈ ಥರ ಮಾಡ್ತಿರ್ತೀನಿ. ಆವಾಗ ಅವ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ.
ಇದು ಇಂಗ್ಲೀಷಲ್ಲಿ ಏನಂತಾರೆ? ಇದು ಇಂಗ್ಲೀಷಲ್ಲಿ ಏನಂತಾರೆ?
ಏನಂತಾರೆ ಇದು ಇಂಗ್ಲೀಷಲ್ಲಿ?
ಇಂಗ್ಲೀಷಲ್ಲಿ ಕೂಸು. ಅಯ್ಯೋ.
ಅವಾಗಲೇ ಹೇಳ್ದಲ್ಲ, ಅದೇನೆ ಕರೆಕ್ಟು. ಫಸ್ಟ್ ಹೇಳ್ದಲ್ಲ ಆಕ್ಟೋಪಸ್.
ಆಕ್ಟೋಪಸ್.
ಹಾಂ, ಫಸ್ಟಿಂದ ಹೇಳು, ಫಸ್ಟಿಂದ ಹೇಳು.
What is this?
Cat.
Cat.
Dog.
ಹಾ?
Dog.
Dog.
Dog, dog, dog.
ಇದು?
Pig.
ಜೋರಾಗಿ ಹೇಳ್ಬೇಕು.
Pig.
Pig. ಇದು?
ಇದು rabbit.
Rabbit. ಇದು?
ಇದು ಗೋಟು.
ಗೋಟು. ಇದು?
ಇದು ಮೇಕೆ. ಇದು ಮೇಕೆ.
ಇದು ಮೇಕೆ. ಇದು ಕುರಿ.
ಇದು ಕುರಿ.
ಇದು ಮೇಕೆ.
ಇದು ಮೇಕೆ.
ಇದು?
ಇದು ಕುರಿ.
ಕುರಿ. ಇದು ಗೋಟ್.
ಇದು ಗೋಟ್.
ಇದು ಶೀಪ್.
ಇದು ಶೀಪ್.
ಕುರಿನ ಶೀಪ್ ಅಂತಾರೆ.
ಕುರಿನ ಶೀಪ್ ಅಂತಾರೆ.
ಇದು? ಜೋರಾಗಿ ಹೇಳು.
ಕುರಿ.
ಕುವಿ. ಕುವಿಗೆ ಇಂಗ್ಲೀಷಲ್ಲಿ ಏನಂತಾರೆ?
ಕುವಿಗೆ ಇಂಗ್ಲೀಷ್ ಬಾಯ್ ಅಂತಾರೆ.
ಕೌ ಅಂತಾರೆ.
ಕೌ ಅಂತಾರೆ.
ಕೌ. ಇದು?
ಇದು ಕುವಿ.
ಆಕ್ಸ್.
ಹಾರ್ಸ್.
ಆಕ್ಸ್ ಅಂದ್ರೆ ಎತ್ತು. ಇದು?
ಇದು ಕ್ಯಾಮೆಲ್.
ಕ್ಯಾಮಲ್ ಗೊತ್ತಾ ನಿಂಗೆ? ಜಾಣ. ಇದು ಇದೇನು ಹೇಳು, ಇದು ಹೇಳು, ಇದು ನೋಡಿದ್ಯಾ ಇದು? ಬೊಫೆಲೋ.
ಬಫೆಲೋ.
ಎಮ್ಮೆ.
ಎಮ್ಮೆ.
ಇದು?
ಇದು ಗೋಟ್.
ಅಲ್ಲ.
ಡೊಂಕಿನೇ.
ಏನ?
ಇದು?
ಇದೇನ ಜೋರಾಗಿ ಹೇಳು.
ಡೊಂಕಿ.
ಡೋಂಕಿ. Very good. ಇದು?
ಗೊತ್ತಿಲ್ಲ.
ಗೊತ್ತು ನಿನ್ಗೆ. ಇದು ನೋಡು ಹೆಂಗದೆ ಚಿತ್ರ ನೋಡು, ಏನಿದು?
ಇದು ಬಾಯ್ ಇಟ್ಟಿದೆ.
ಇದ್ರ ಹೆಸರೇನು?
ಗೊತ್ತಿಲ್ಲ.
ಹಾರ್ಸ್.
ಹಾರ್ಸ್.
ವಾವ್, ಎಲ್ಲ ಜೋಡಿಸ್ಕೊಬಿಟ್ಟವನ ಹೊಸ ಜಾಮೆಟ್ರಿಗೆ. ನಾಳೆ ಎತ್ಕೊಂಡು ಹೋಗಿ ಮಾಡ್ಕೋ. ಇದೇನು? ಇದು ಇಲ್ಲಿ ಇಡಬಾರ್ದು. ಇದನ್ನೆಲ್ಲ ಹಿಂಗ್ ಮೇಲೆ ಇಡು.
ಇದು ಮೇಕೆ.
ಏನ್ ಜೋಗಲ್ಲೇ ಆಡ್ತೀಯಪ್ಪ.
ಅಪ್ಪು ಇಯನ್ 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 ಪೆಂಟಿಯದೆ, ಇಯನ್ ಪೆಂಟಿಯದೆ, ಇಯನ್ ಪೆಂಟಿಯದೆ, ಇಯನ್ ಪೆಂಟಿಯದೆ.
ಒಂದು ಸ್ವಲ್ಪ ಹೊತ್ತು ಆವಾಟ ಕೂಡ ಆಡಿದ್ದಾದಮೇಲೆ ಈಗ ಉಯ್ಯಾಲೆ ಆಡಬೇಕಂತ ಹಠ ಮಾಡ್ತಿದ್ದ, ತೆಕ್ಕೊಡು ಅಂತ ಹೇಳಿ. ನಮ್ಮ ಕಡೆ ಇದನ್ನು ಜೋಕಾಲಿ ಅಂತ ಕರಿತೀವಿ. ಮತ್ತು ನೀವೆಲ್ಲ ಯಾವ ಥರ ಕರಿತೀರ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ಹೊತ್ತು ಆಟ ಆಡಿಸಿದಾದಮೇಲೆ ಈಗ ಮಲ್ಗ್ಸೋಣ ಅಂತ ಕರ್ಕೊಂಡು ಬಂದಿದ್ದೀನಿ.
ರಾತ್ರಿಗೆ ಹೇಳ್ಕೊಡ್ತೀನಿ ಮಲ್ಕೊಳಮ್ಮ.
ಮಲ್ಗೋಕ್ಕೆ ರೆಡಿ ಇರಲಿಲ್ಲ. ಏನಾದರೂ ಸ್ಟೋರಿ ಹೇಳು ಹೇಳು ಅಂತ ಹಠ ಮಾಡ್ತಿದ್ರು, ಒಂದೇ ಹಠ ಮಾಡ್ತಿದ್ರು ಇಬ್ಬರು.
ಒಂದೂರಲ್ಲಿ ಒಂದು ಕಾಗೆ ಇತ್ತಂತೆ.
ಹಾಗೆ.
ಹಾ, ಆ ಕಾಗೆಗೆ ಜಾಸ್ತಿ ದೌರ ಆಯ್ತಾಯ್ತಂತೆ. ಅದಕ್ಕೆ ಕುಡಿಯೋಕ್ಕೆ ನೀರು ಎಲ್ಲೂ ಸಿಗ್ತಾ ಇರ್ಲಿಲ್ವಂತೆ. ಎಲ್ಲೆಲ್ಲ ಹುಡಿಕೊಂಡು ಹುಡಿಕೊಂಡು ಹೋಯ್ತದಂತೆ. ಕೆರೆ ಹತ್ರ, ಬಾವಿ ತಾವು, ನದಿ ಇರೋ ತಾವು ಎಲ್ಲ ಹಾರ್ಕೊಂಡು ಹಾರ್ಕೊಂಡು ಹುಡ್ಕಾಡ್ತದಂತೆ. ಪಾಪ ಅದಕ್ಕೆ ಎಲ್ಲೂ ನೀರೇ ಸಿಗಲ್ವಂತೆ. ಅದಕ್ಕೆ ದೌರ ಆಗಿ ಆಗಿ ಸುಸ್ತಾಯ್ತಾ ಇರ್ತದಂತೆ. ಕೇಳಿಸ್ತಾ ಇದಾ?
ಹಾಂ.
ಏನಾಯ್ತಾ ಇರ್ತದಂತೆ?
ದೊರಾಗಿ ದೊರಾಗಿ ಸುಸ್ತಾಯ್ತಾ ಇರ್ತದೆ.
ಅವಾಗ ಕಾಗೆ ಹಂಗೆ ನೀರನ್ನ ಹುಡುಕ್ತಾ ಇರ್ಬೇಕಾದ್ರೆ ಒಂದು ಮಣ್ಣಿಂದು ಮಡಿಕೆಲಿ ಸ್ವಲ್ಪ ನೀರು ಕಾಣಿಸ್ತವಂತೆ. ಅವಾಗ ಅದಕ್ಕೆ ಫುಲ್ಲು ಖುಷಿ ಆಗ್ಬಿಡ್ತದಂತೆ. ಕಾಗೆಗೆ ಫುಲ್ಲು ಖುಷಿ ಆಗ್ಬಿಡ್ತದಂತೆ. ನೀರು ಸಿಕ್ತೋ ಹೆಂಗೋ ಸದ್ಯ ಅಂದ್ಬಿಟ್ಟು ನೀರು ಕುಡಿಯೋಕ್ಕೆ ಅಂತ ಹೋಯ್ತದಂತೆ. ಅದು ಹೋಗಿ ನೋಡ್ತದಂತೆ, ಅಲ್ಲಿ ಪಾತ್ರೆ ಒಳಗಡೆ ನೀರದ, ನೀರು ಕುಡಿಯೋಣ ಅಂತ ಹಿಂಗೆ ನೋಡ್ತದಂತೆ. ಅದ್ರಲ್ಲಿ ನೀರು ಸ್ವಲ್ಪ ಸ್ವಲ್ಪ ಇರ್ತವಂತೆ. ಅದಕ್ಕೆ ಕುಡಿಯೋಕೆ ಎಟ್ಕದೇ ಇಲ್ವಂತೆ ನೀರು, ಆ ಥರ ಸ್ವಲ್ಪ ಇರ್ತವಂತೆ.
ಹಾಂ.
ಅವಾಗ ಕಾಗೆ ಒಂದು ಐಡಿಯಾ ಮಾಡ್ತದಂತೆ. ಏನು ಐಡಿಯಾ ಹೇಳು ಚೆರಿ?
ಕಲ್ಲೆಲ್ಲ ಹಾಕಿ ನೀರೊಳಗೆ ಅದು ಮೆಲ್ಕ್ ಬರ್ತದಲ್ಲ ನೀರು ಅದು.
ಅವಾಗ ಆ ಮಡಿಕೆ ಒಳಕ್ಕೆ ಅಲ್ಲಿ ಅಕ್ಕಪಕ್ಕ ಎಲ್ಲ ಬಿದ್ದಿರ್ತಾವಲ್ಲ ಕಲ್ಲುಗಳು, ಅದನ್ನೆಲ್ಲ ತಗೊಂಡ್ ಬಂದು ತಗೊಬಂದು ಒಂದೊಂದೇ ಒಂದೊಂದೇ ಹಾಕ್ತಾ ಇರ್ತದಂತೆ.
ಹಾಂ. ಹಾಂ.
ಅವಾಗ ಮಡಿಕೆ ಒಳಕ್ಕೆ ಕಲ್ಲೆಲ್ಲ ತುಂಬಿಟ್ಟು ನೀರೆಲ್ಲ ಮೇಲ್ ಬತ್ತವಂತೆ. ಮೇಲ್ಗಡೆ ಬಂದ್ಮೇಲೆ ಕಾಗೆ ಏನ್ ಮಾಡ್ತದಂತೆ?
ನೀರು ಕುಡಿಯೋದು.
ಕುಡಿದ್ಬಿಟ್ಟು ನೀರ
ಅದು
ಪುರ್ರಂತ ಹಾರೊಂಟೋಯ್ತದಂತೆ.
ಅಷ್ಟು ಸ್ಟೋರಿ.
ಅಷ್ಟೇ ಸ್ಟೋರಿ ಮುಗೀತ್. ಮಲ್ಕೋತೀರಾ ಈಗ?
ಮಾಡ್ಕೊತೀನಿ.
ನೀವೊಂದು ಸ್ಟೋರಿ ಹೇಳ್ತೀಯ ಚರಿ?
ಬೇರೆ ಕಾಗೆ ಕಾಗೆಗೆ ದಾರ ಅಂತೆ.
ಹಾಂ. ಹ್ಞೂ. ಹಾಂ. ಹಾಂ.
ನೀರು ಸಿಗಲಂತೆ.
ಹಾಂ, ನೀರು ಸಿಗಲ್ವಂತೆ. ಆಮೇಲೆ?
ಅವರಿಗೆ ಜಗ್ಗೈ ನೀರು ಸ್ವಲ್ಪ ಅದೇ ಅದಕ್ಕೆ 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 ಅಂತೆ ಕೈಗೆ.
ಹಾಂ. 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 ಹಾಂ, ನೀರು ಸ್ವಲ್ಪ ಇರ್ತದಂತೆ ಅವಾಗ.
ನೀರು ಸ್ವಲ್ಪ ಇರ್ತದೆ ಜಗ್ಗದೆಯ.
ಹಾಂ, ಜಗ್ಗಲ್ಲಿ.
ಜಗ್ಗು ಮುಂದಗಡೆ ಅದೆಯ ಎತ್ಕೊಂಡು ಅದ ಕೈಯಲ್ಲಿ ಸ್ವಲ್ಪ ತುಂಬಿಟ್ಟು
ಹಾಂ. ಹಾಂ. ಕಲ್ಲೆಲ್ಲ ತುಂಬಿಟ್ಟು
ಆ ಮಾಯ ನೀರು ಬರ್ತವೆಯ ತುಂಬಿಟ್ಟು ಕುಡ್ಬಿಟ್ಟು ತೂಗು ಅಂತ ಆನಂದ ಇರ್ತದೆ.
ಹಾಂ. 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 ಪುರ್ರಂತ ಹಾರೊಂಟೈತದಂತ, ಪುರ್ರಂತ. ಸೂಪರ್ ಚರಿ, ಸೂಪರ್ ಆಗಿ ಹೇಳಲು. ಆಫೆ ಕೊಡು. ಏ ಜಾಣೆ ಕಣ ಇದು, ಜಾಣೆ.
ಅಮ್ಮ ನೀರು ಅಮ್ಮ ನೀರು
ಸರಿ ಮಲ್ಕೊಡ್ರಿ ಈಗ. ಹಾಂ.
ನೀರು ಕುಡಿಬೇಕಾ? ನಿನ್ಗೂ ದಾವರ ಆಗೋಯ್ತಾ ಈಗ?
ನಾನು ಮತ್ತೆ ಈಗ 5 ಗಂಟೆಯಿಂದ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಸಾಯಂಕಾಲ 5 ಗಂಟೆ ಆಗಿದೆ. ಸ್ವಲ್ಪ ಹೊತ್ತು ಹೊರಗಡೆ ಕರ್ಕೊಂಡೋಗಿ ಆಟಾಡ್ಸ್ಕೊಬರೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾಯಿದ್ದೀನಿ. ಯಾವ ಕೆಲಸ ಮಿಸ್ ಆದರೂ ಇದಂತೂ ಮಿಸ್ ಮಾಡೋದೇ ಇಲ್ಲ ನಾನು. ಒಂದು ಅರ್ಧ ಗಂಟೆ ಆದರೂ ಈ ಥರ ಹೊರಗಡೆ ಕರ್ಕೊಂಡೋಗಿ ಸೈಕಲಲ್ಲಾದರೂ ಆಗಿರ್ಬೋದು, ಹಾಗೆ ಆದರೂ ಆಗಿರ್ಬೋದು, ಮಕ್ಕಳ ಜೊತೆ ಆಟ ಆಡಿಸ್ಕೊಂಡು, ಬೇರೆ ಮಕ್ಕಳು ಕೂಡ ಎಲ್ಲ ಬಂದಿರ್ತಾರೆ ಕೆಳಗಡೆ ಆಟ ಆಡೋದಕ್ಕೆ, ಅವ್ರ ಜೊತೆ ಸೇರಿ ಇವರು ಕೂಡ ಆಟ ಆಡಿ ಒಂದು ಸ್ವಲ್ಪ ಹೊತ್ತು 1 ಅವರ್ ಆದರೂ ಆಟ ಆಡಿಸ್ಕೊಂಡು ಕರ್ಕೊಂಡು ಬರ್ತೀನಿ. ಮತ್ತು ಮಕ್ಳುಗಳನ್ನ ನಾವು ಎಷ್ಟು ಈ ಥರ ಹೊರಗಡೆ ಆಟ ಆಡೋದಕ್ಕೆ ಬಿಡ್ತೀವೋ ಮತ್ತು ಹೊರಗಡೆ ಫಿಸಿಕಲಿ ಆಟ ಆಡಿಸ್ತೀವೋ ಅವಾಗ ಅಷ್ಟು ಫಿಸಿಕಲಿ ಫಿಟ್ಟಾಗಿರ್ತಾರೆ. ಇನ್ನು ಹಳ್ಳಿ ಕಡೆ ಆದರೆ ನಾವು ಈ ಥರ ನಾವಾಗಿ ಹೋಗಿ ಆಟ ಆಡ್ಸೋದೇ ಬೇಕಾಗಿಲ್ಲ, ಅವರಾಗ ಅವರೇ ಆಟ ಆಡೋದು, ಏನಾದರೂ ಒಂದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ. ಬಟ್ ಸಿಟೀಲಿರೋಂಥ ಮಕ್ಳುಗಳಿಗೆ ತುಂಬಾ ಕಷ್ಟ ಅವ್ರನ್ನ ಬೆಳೆಸೋದು, ಆರೋಗ್ಯವಾಗಿ ಬೆಳೆಸೋದಂತೂ ತುಂಬಾ ಕಷ್ಟ. ಆದ್ದರಿಂದ ಆದಷ್ಟು ಟೈಮ್ ಸಿಕ್ಕಿದಾಗೆಲ್ಲ ಈ ಥರ ಕೆಳಗಡೆ ಕರ್ಕೊಂಡು ಬಂದು ಆಟ ಆಡಿಸೋದು ಈ ಥರ ಮಾಡ್ತಿರ್ತೀನಿ. ಇದರಿಂದ ಅವ್ರಿಗೂ ಕೂಡ ಎಕ್ಸಸೈಸ್ ಆದಂಗೆ ಆಗುತ್ತೆ, ಬೇರೆ ಮಕ್ಳುಗಳ ಜೊತೆ ಬೆರೀತಾರೆ, ಆಡ್ತಾರೆ. ಟೋಟಲಾಗಿ ಹೇಳಬೇಕಂದ್ರೆ ಫಿಸಿಕಲಿ ಆ್ಯಕ್ಟಿವ್ ಆಗಿರ್ತಾರೆ. ಮಕ್ಳುಗಳಿಗೆ ಈ ವಯಸ್ಸಿಂದನೇ ಓದು ಓದು ಅಂತ ಪ್ರೆಷರ್ ಕೊಡೋದಕ್ಕಿಂತ ಈ ಥರ ಹೊರಗಡೆ ಆಟ ಆಡಿಸಿದ್ರೆ ತುಂಬಾ ಹೆಲ್ದಿಯಾಗಿರ್ತಾರೆ. ಹೇಳ್ತಾರಲ್ಲ, ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿರುತ್ತೆ ಅಂತ ಹೇಳಿ. ಹಾಗಾಗಿ ಮೊದಲು ಮಕ್ಕಳ ಆರೋಗ್ಯದ ಕಡೆ ಗಮನ ಹರಿಸ್ಬೇಕು.
ಫಸ್ಟ್ ಯಾವ ಕಲರ್ ಬೇಕು ನಿಂಗೆ?
ಇನ್ನು ಹೊರಗಡೆ 1 ಗಂಟೆ ಮೇಲೇ ಆಟ ಎಲ್ಲ ಆಟ ಆಡ್ಕೊಂಡು ಬಂದಿದ್ದಾದಮೇಲೆ ಈಗ ಕಾಲು ಕೈ ಮುಖ ತೊಳೆದು ಸ್ವಲ್ಪ ರಜೆ ಹೋಮ್ವರ್ಕ್ ಇತ್ತು, ರಜೆ ಮುಗಿತಾ ಬಂದಿತ್ತು. ಈಗ ಹೋಮ್ವರ್ಕ್ ನೆನಪಾಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಹೋಮ್ವರ್ಕ್ ಇದ್ದಿದ್ದರಿಂದ ಅದನ್ನು ಮುಗಿಸ್ಕೊಟ್ಬಿಡೋಣ, ಇನ್ನು ಸೋಮವಾರದಿಂದ ಸ್ಕೂಲ್ ಓಪನ್ ಆಗುತ್ತೆ ಅಂತ ಹೇಳಿ ಈಗ ಮಾಡಿಸ್ಕೊಡ್ತಾ ಇದ್ದೀನಿ ಹೋಮ್ವರ್ಕು. ಹೇಳ್ತಾರಲ್ಲ, ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅಂತೇಳಿ, ಹಾಗೆ ನಮ್ಮದು. ಅಂದರೆ ಆ ಥರ ಏನು ಇರಲಿಲ್ಲ, ಊರಿಗೆಲ್ಲ ಹೋಗಿ ಬಂದಿದ್ವಿ, ಆ ಕಡೆ ಗಮನ ಹರಿಸಿರ್ಲಿಲ್ಲ ಜಾಸ್ತಿ. ಮತ್ತು ಈ ಪೇಂಟ್ ಹಚ್ಚೋದಿತ್ತಲ್ಲ, ಅದು ಪೇಂಟ್ ಕೂಡ ಇರಲಿಲ್ಲ ಮನೇಲಿ, ತರೋದಕ್ಕೆ ಹೇಳ್ತಾ ಇದ್ವಿ, ಅವ್ರ ಪಾಪ ಮರ್ತ್ಕೊಂಡು ಮರ್ತ್ಕೊಂಡು ಬಂದುಬಿಡ್ತಾಯಿದ್ರು ಹಾಗೆ. ಹಾಗಾಗಿ ಸ್ವಲ್ಪ ಡಿಲೇ ಆಗಿತ್ತು. ಈಗ ಬೇಕೇ ಬೇಕಂತ ಹೇಳಿ ಪೇಂಟ್ನ ತರಿಸ್ಕೊಂಡು ಮಾಡಿಕೊಡ್ತಾ ಇದ್ದೀನಿ ಹೋಮ್ವರ್ಕ್ ಒಂದು. ಅಂದರೆ ಪೂರ್ತಿಯಾಗಿ ಎಲ್ಲ ನಾನೇ ಮಾಡ್ಕೊತಾ ಇರಲಿಲ್ಲ, ಅವನು ಕೂಡ ಕೇಳ್ತಿದ್ದೆ, ಇದಕ್ಕೆ ಯಾವ ಕಲರ್ ಹಚ್ಚೋಣ, ಇದಕ್ಕೆ ನಿನ್ಗೆ ಯಾವ ಕಲರ್ ಇಷ್ಟ, ಯಾವ ಕಲರ್ ಫೇವ್ರೇಟು, ಇದಕ್ಕೆ ಯಾವ ಕಲರ್ ಹಚ್ಚೋಣ, ಮತ್ತು ಎಲ್ಲಿ ಅಂಟಿಸೋಣ ಇದನ್ನು ಅಂತ ಕೇಳಿ ಕೇಳಿ ಅವನ ಕೈಲೂ ಕೂಡ ಅಂಟಿಸ್ತಾ ಇದ್ದೆ. ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ ಅಂತ ಹೇಳಿ ಸ್ವಲ್ಪ ನಾನು ಮಾಡ್ತಾಯಿದ್ದೆ, ಅವನದು ಹೆಲ್ಪ್ ತಗೊಂಡೇ ಮಾಡ್ತಿದ್ದೆ, ಎಲ್ಲ ಪೂರ್ತಿಯಾಗಿ ನಾನೇ ಮಾಡ್ತಾ ಇರಲಿಲ್ಲ. ಮತ್ತು ಈಗಿನ ಕಾಲದಲ್ಲಿ ಮಕ್ಳುಗಳನ್ನ ಬೆಳೆಸೋದು ತುಂಬ ಅಂದರೆ ತುಂಬಾ ಕಷ್ಟ. ನಮ್ಮ ಕಾಲದಲ್ಲೆಲ್ಲ ಮಕ್ಳುಗಳು ಎಷ್ಟು ಬೇಗ ಬೆಳೆದ್ರು ಏನು ಅಂತಲೇ ಗೊತ್ತಾಗ್ತಿರ್ಲಿಲ್ಲ ನಮ್ಮ ಅಪ್ಪ ಅಮ್ಮನಿಗೆ, ಹಾಗೆ ಬೆಳೆದ್ಬಿಟ್ಟಿರ್ತೇವೆ ನಾವು. ಆದರೆ ಈ ನಮ್ಮ ಮಕ್ಳುಗಳನ್ನ ಬೆಳೆಸೋ ಅಂಥ ಟೈಮ್ಗೆ ನಮಗೆ ಗೊತ್ತಾಗ್ತಿದೆ ಎಷ್ಟು ಕಷ್ಟ ಅಂತ ಹೇಳಿ. ತುಂಬಾ ಕಷ್ಟ ಇದೆ. ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡು ಬೆಳೆಸಿದ್ರು ಕೂಡ ಏನಾದರೂ ಒಂದು ಅದು ಇದು ಅಂತ ಆಗ್ತಾ ಇರುತ್ತೆ. ಹಾಗಾಗಿ ಮಕ್ಕಳನ್ನ ತುಂಬ ಕೇರ್ಫುಲ್ಲಾಗಿ ನೋಡಿಕೊಂಡು ಕೇರ್ಫುಲ್ಲಾಗಿ ಬೆಳೆಸಬೇಕು. ಮತ್ತು ಇನ್ನೊಂದು ಕೊನೆಯದಾಗಿ, ಮನೆಯಲ್ಲಿ ಏನಾದರೂ ಈ ಥರ ಚಿಕ್ಕ ಮಕ್ಕಳು, ಪುಟ್ಟ ಪುಟ್ಟ ಮಕ್ಳುಗಳಿದ್ರೆ ಆದಷ್ಟು ನಿಮ್ಮ ಕೈಲಿ ಆಗುವಷ್ಟು ಟೈಮ್ನ ಅವ್ರಿಗೆ ಕೊಡಿ.
ನಾನು ಡ್ರಾಯಿಂಗ್ ಹೆಂಗ್ ಮಾಡಿದ್ದೀನಿ ಕಮೆಂಟಲ್ಲಿ ನೀವು ತಿಳಿಸಿ. ಡ್ರಾಯಿಂಗು ಚೆನ್ನಾಗದೆ, ಸೂಪರ್. ವಾವ್, ನಾನು ಎಷ್ಟು ನೀಟಾಗಿ ಮಾಡಿದ್ದೀನಿ ತಾನೆ.
ಚೆನ್ನಾಗದ?
ಇದನ್ನು ನೀಟಾಗಿ ಇವತ್ತಲ್ಲಿ ಬಿಡಂಗಿಲ್ಲ.
ಸೂಪರ್. ಅದು ಒಣಗ್ಬೇಕು.
ಮತ್ತು ಒಂದು ಹೋಮ್ವರ್ಕ್ ಎಲ್ಲ ಮುಗಿಸ್ಕೊಟ್ಟು ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮಾಡಿದ್ವಿ. ಆದರೂ ಕೂಡ ಇನ್ನೂ ಅವ್ರ ಪಪ್ಪ ಬಂದೇ ಇರಲಿಲ್ಲ, 9 ಗಂಟೆ ಮೇಲಾಗಿತ್ತು.
ನೀನು ಅಂತ ಗಾಡಿ ಹತ್ಕೊಂಡು ಬರ್ತಾಯಿರು, ನಾನು ಹಿಂಗೆ ಸ್ಟಾಪ್ ಆಗ್ತೀನಿ ಅಡ್ಡ. ಆಗ ಈ ಕಡೆ ಸ್ಯಾಡ್ ಹೊಂಟೋಗು, ನಾನು ಇಲ್ಲಿ ಹೊಡಿತೀನಿ ಇಲ್ಲಿ, ಆಯ್ತಾ? ಹೊಡ್ಬಿಟ್ಟು ನಿನ್ನ ಜೈಲ್ ಕಟ್ಬಿಡ್ತೀನಿ.
ಅವಾಗ ನಾನು ನಿನ್ಗೆ ಹೊಡಿತೀನಿ.
ಸ್ಟಾಪ್.
ಫೋನ್ ಮಾಡಿದ್ವಿ, ಇನ್ನೊಂದು ಅರ್ಧ ಗಂಟೆ ಆಗುತ್ತೆ ಅಂತ ಹೇಳಿದರು. ಸರಿ, ಏನು ಮಾಡೋಣ, ಅವ್ರ ಪಪ್ಪ ಬರೋವರೆಗಂತೂ ಇವರಂತೂ ಮಲಗೋದಿಲ್ಲ. ಹಾಗಾಗಿ ಸುಮ್ಮನೆ ಹಾಗೆ ಸ್ವಲ್ಪ ಹೊತ್ತು ವಾಕ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ಕೆಳಗಡೆ ಬಂದಿದ್ದೀವಿ. ಒಂದು ಅರ್ಧ ಗಂಟೆ ಆಗಿಲ್ಲ, ಒಂದು 10ರಿಂದ 15 ನಿಮಿಷ ವಾಕ್ ಮಾಡಿ ಆಟ ಆಡಿಸ್ಕೊಂಡು ಕರ್ಕೊಂಡು ಹೋದ. ಮತ್ತು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ. ಲೈಕ್ನ ಯಾರೂ ಮಾಡ್ತಾನೇ ಇಲ್ಲ. ನೀವು ಲೈಕ್ ಮಾಡೋದ್ರಿಂದ ನಮಗೊಂಥರ ಇಂಟ್ರೆಸ್ಟ್ ಬರುತ್ತೆ, ಇನ್ನೂ ಚೆನ್ನಾಗಿ ವೀಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳಿ ಅಷ್ಟೇ. ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ಹೇಳೋದಿದ್ರೆ ನನಗೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳೋ ಅಂಥದ್ದು ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇನ್ನು ಯಾರೆಲ್ಲ subscribe ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಹೋಗಿ subscribe ಮಾಡ್ಕೊಂಡು ವೀಡಿಯೋ ನೋಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ vlog ಜೊತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, share ಮಾಡಿ, subscribe ಮಾಡಿಕೊಂಡು ಫಾಲೋ ಮಾಡಿ. Thank you, bye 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 bye. ಮಾಡಿ, share ಮಾಡಿ, subscribe ಮಾಡಿ. ಬಾಯ್ ಬಾಯ್.